ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು
ನನ್ನ ವಾರ್ಡ್ ಅದ, ನನ್ನ ವಾರ್ಡ್ನಾಗ ಕೆಲಸ ನಡೀತ್ರಿ ಯಾಕಂದ್ರೆ ಇಲ್ಲ ಅಂತ ಹೇಳ್ತಿರಲ್ಲ ನೀವು.
ವಿಕ್ರಮ್ ಮಾಡಕ್ ಹೋಗ್ಬೇಡ.
ಕೆಲಸ ಟೋಟಲ್ ಎರಡು ತಿಂಗಳು ಬಂದ್.
ಪಟ್ಟಣದ ರಸ್ತೆ ತುಂಬೆಲ್ಲ ತಗ್ಗು ಗುಂಡಿಗಳ ರಿಪೇರಿಗೆ ಆದೇಶಿಸಿದ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್. ಒಳಚರಂಡಿ ಕಾಮಗಾರಿ ತಗ್ಗು ಗುಂಡಿಗಳ ಕುರಿತು ನಿನ್ನೆ ಪ್ರಜಾರಾಜ್ಯ ಕನ್ನಡ ವಾಹಿನಿ ವರದಿಯಿಂದ ಎಚ್ಚೆತ್ತ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಹಾಗೂ ಹುಕ್ಕೇರಿ ಪುರಸಭೆ ಜೆಇ ರಾಜಶೇಖರ್ ಪಟ್ಟಣಶೆಟ್ಟಿ ವಾಹನ ಸವಾರರು ಕೈಯಲ್ಲಿ ಜೀವ ಹಿಡಿದು ಸಂಚರಿಸುವುದನ್ನು ಖುದ್ದಾಗಿ ಕಂಡ ಅಧಿಕಾರಿಗಳು. ಆಳವಾದ ತಗ್ಗು ಗುಂಡಿಗಳು ವೀಕ್ಷಿಸಿ ಸಂಬಂಧಪಟ್ಟವರ ನಿರ್ಲಕ್ಷ್ಯದಿಂದ ಸ್ಥಳೀಯರು ಇಂಥ ತೊಂದರೆ ಅನುಭವಿಸುತ್ತಿದ್ದು, ವಾಹನ ಸವಾರರು ಸರ್ಕಸ್ ಮಾಡುತ್ತಾ ವಾಹನ ಚಾಲನೆ ಸ್ವಲ್ಪವೂ ಎಚ್ಚರ ತಪ್ಪಿದರೆ ಅಪಘಾತ ಕಟ್ಟಿಟ್ಟ ಬುತ್ತಿ ಎಂಬುದು ಅಧಿಕಾರಿಗಳಿಗೆ ಮನವರಿಕೆ. ತಕ್ಷಣ ತಗ್ಗು ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಗುತ್ತಿಗೆದಾರರಿಗೆ ಆದೇಶ. ಹುಕ್ಕೇರಿ ಪಟ್ಟಣದ ಗಲ್ಲಿ ಗಲ್ಲಿಗಳಲ್ಲಿ ವೀಕ್ಷಿಸಿ ಒಳಚರಂಡಿ ಕಾಮಗಾರಿ ಕೈಗೊಂಡ ಗುತ್ತಿಗೆದಾರರಿಗೆ ತರಾಟೆ ತೆಗೆದುಕೊಂಡ ಘಟನೆ ಇಂದು ಜರುಗಿತು. ಇದೇ ವೇಳೆ ಇಮ್ರಾನ್ ಮೊಮಿನ್ ಮಾತನಾಡಿ, ಒಂದು ವಾರ್ಡಿನ ಕೆಲಸ ಪೂರ್ಣ ಆದ ನಂತರ ಬೇರೆ ಕಡೆ ಚರಂಡಿ ಕಾಮಗಾರಿ ಕೈಗೊಳ್ಳುವಂತೆ ಗುತ್ತಿಗೆದಾರರಿಗೆ ತಾಕೀತು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ರೋಲರ್ ಬರ್ತೈತಿ, ಮೆಟ್ಲಿಂಗ್ ಮಾಡ್ತಾರೆ, ಕಲ್ಲಿಂದ ಮಾಡ್ತಾರೆ, ಕಡಕ್ ಹೋಗ್ತಲ್ಲ. ಕೆಲಸವನ್ನು ಪ್ರಾರಂಭಗೊಂಡಿದ್ದು. ಆ ಒಳಚರಂಡಿ ಕೆಲಸದಿಂದ ತುಂಬ ತೊಂದರೆ ಆಗುತ್ತಿದೆ ನಮ್ಮ ಹುಕ್ಕೇರಿ ಜನರಿಗೆ. ಆ ತೆಗ್ಗುಗಳನ್ನು ಮುಚ್ಚ ಮುಚ್ಚಾತಿಲ್ಗಿಲ್ಲ. ಅವ್ರಿಗೆ ಈಗಾಗಲೇ ನಾವು ಡೈರೆಕ್ಷನ್ ಕೊಟ್ಟಿದ್ದು, ಮಳೆಗಾಲ ಮುಗಿತಕ ಕೆಲಸ ಬಂದು ಇಡ್ರತ್ತ. ಆದ್ರೂ ಅವ್ರು ಬಂದು ಇಡಾನಿಲ್ಲ. ಆದ್ರೂ ಈಗ ಬಂದು ಈಗ ನಾವು ನಮ್ಮ ಇಂಜಿನಿಯರ್ ಸಾಹೇಬರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಂದು ಇದು ವೀಕ್ಷಣೆ ಮಾಡಿದ್ವು. ಈಗ ಈಗ ನಾವು ಮಳೆಗಾಲ ಮುಗಿತಕ್ಕಂತೂ ಕೆಲಸ ಬಂದಿಡ್ ಬಂದಿಡಕ್ಕೆ ಹೇಳಿದ್ವು, ಬಂದಿಡ್ತಾರಂತ ಹೇಳಿದಾರೆ ಅವ್ರಿಗೆ.
ಈಗ ಇದ್ದದ್ದು ಈಗ ತಗ್ಗ ಗುಂಡಿ ಬಿದ್ದದಕ್ಕೆ ಅದಕ್ಕೇನು ಆಕ್ಷನ್ ತಗೋತಾರೆ?
ರೂಲರ್ ರೂಲರ್ ಐತ್ರಿ ಈಗ ಬರಾಕ್ರಿ.
ಹಾಂ.
ರೂಲರು ತಂದ ಮೆಟ್ಲಿಂಗ್ ಮಾಡ್ಸತ್ತೆ ಹೇಳಿದೆವ್ರಿ.
ಹಾಂ.
ಈಗ ಟೋಟಲಿ ಎಟ್ಟು ನಮ್ಮ ಹುಕ್ಕೇರಿಯಾಗ ಎಲ್ಲೆಲ್ಲಿ ತಗ್ಗುಗಳು ಅದಾವ ಅದು ವೀಕ್ಷಣೆ ಮಾಡತ್ತೀವಿ.
ಹಾಂ.
ಇವತ್ತು ಎಲ್ಲ ಮುಂಜಾನೆ ಸಹಿತ ಅದನ್ನ ಮಾಡಿರಿ.
ಹಾಂ.
ಈಗ ನಾಳಿಂತ್ರ ಅದಕ್ಕೆ ಕೆಲಸ ಅದ ಸರಿಯಾಗಿ ಮಾಡೋದು.
ಅಲ್ಲ ನಿನ್ನ ಗಡ್ಕರಿ ಹೊಲ
ಚೇಂಬರ್ ಒಂದು ಹಾಕತ್ತಾರ. ಪೈಪ್ಲೈನ್ ಹಾಕತ್ತಾರ, ಚೇಂಬರ್ ಹಾಕತ್ತಾರ.
ನನ್ನ ವಾರ್ಡ್ರ ಅದ, ನನ್ನ ವಾರ್ಡ್ನ್ಯಾಗ ಕೆಲಸ ನಡೀತ್ರಿ ಹೇಳತ್ತನ್ರಿ, ಇಲ್ಲ ಅಂತ ಹೇಳ್ತಿರಲ್ಲ ನೀವು.
ಇವತ್ತಿಲ್ರಿ.
ವಿಕ್ರಮ್ ಮಾಡಕ್ ಹೋಗ್ಬೇಡ, ನಾನು ಹೇಳ್ತೀನಿ ಕೇಳ.
ಇಲ್ಲಣ್ಣ.
ಬಂದು
ಕೆಲಸ ಟೋಟಲ್ ಎರಡು ತಿಂಗಳು ಬಂದ್ ಇಟ್ಟು ಬಿಡ್ರಿ ಈಗ ಮಳೆ ಮುಗಿತಕರೆ.
ಪೂರ ಎಲ್ಲ ಬಂದಿಡ ಯಾರು ಹೇಳಿರ್ತಾರೆ. ಎಮ್ ಎಲ್ ಎ ಸರ್ ಫೋನ್ ಬಂದೈತಿ, ಎಂ ಪಿ ಸರ್ ಫೋನ್ ಬಂದೈತಿ.
ಇನ್ನೂ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ.
ಏನು ಈಗ ಭಾಳ ಹ್ಞೂ ಮೊನ್ನೆ ಅದು ಕಂಪ್ಲೀಟ್ ಆಗೈತಿ.
ಚೀಫ್ ಮಿನಿಸ್ಟ್ರು ಇದನ್ನು ಮಾಡಿದಾರ ಅದಕ್ಕೆ ಈಗ. ಹ್ಞೂ
ಈಗ ಭಾಳ ಸೀರಿಯಸ್, ನೀವು ಹರಿ ಭಾಳ ಇದು ಲೈಟ್ ಅದು ಆತಂದ್ರೆ ಸಿಟಿಗೆ ಬರ್ತದೆ. ನಾ ಹೇಳ್ತೇನೆ ಕೇಳ.
ಅವ ನಿಮಗೆ ಹೇಳತ್ತೀವಿ ಹೇಳತ್ತೀವಿ ನೀವು
ನೀನು ಒಂದನೇ ವಾರ್ಡ್ದಾಗ ಯಾರು ಸ್ಟಾರ್ಟ್ ಮಾಡ್ರು?
ನಾವು ಅವರ ಕಂಪ್ಲೇಂಟ್ ಮಾಡಿ ಮಂಜಪ್ಪ ಅಂತ ಹೇಳಿ.
ಕಂಪ್ನ್ಯಾಗ ಯಾರು ಹೇಳ ಅಲ್ಲ, ಅವಂಗೇನು ನಮ್ಗೇನು ಯಾರು ಸಂಬಂಧ ಇಲ್ಲ. ನಾವು ಹರಿ ಅದು ಇದು ಮಾಡ್ತೇವೆ.
ನಾವು ದುರ್ಗಾದ
ಆ ವಾರ್ಡ್ ಮೆಂಬರ್ಗೆ ಕನ್ಸಲ್ಟ್ ಮಾಡಿ ಮಾಡತ್ತ ನಿಮಗೆ ಮೊದಲೇ ಹೇಳಿದ್ವಿ.
ಹಾಂ.
ಮತ್ತು ಏನು ಅದು ಇದನ್ನ ಇಲ್ಲ ಅಂದ್ರೆ ಹೆಂಗೆ ನಿಮ್ಗೆ?
ಇಮಿಡಿಯೇಟ್ ಎಲ್ಲ ವರ್ಕ್ ಬಂದ ಓನ್ಲಿ ರೆಸ್ಟೋರೇಷನ್ ವರ್ಕ್ ಬಿಟ್ಟು ಉಳ್ಕಿದ ಏನೋ ಇದಾಯ್ತು, ಅಲ್ಲಿ ಮುಂದಿಂದ ಆಯ್ತು.
ಇದ ರೋಡ್ ರೀ ಮುಂದ್ರಿ ಮಹಾವೀರ್ ಬಸ್ ಸ್ಟ್ಯಾಂಡ್ ಐತ್ರಲ್ಲ, ಅದ್ರೊಳಗೆ ಹರ್ಯಾಗ್ರಿ ನಾ ಹಾಕಿ ಹಿಂಗೆ ಗುಮ್ಸನ ಹಾಕಿ ಬಿಡ್ಯಾರ.
ಹಾಂ, ಅಲ್ಲಿ
ಬೈಕು ಹೋಗಲಿಲ್ಲ ರೀ, ನಡ್ಯಾಕ ಬಿಡುದಿಲ್ಲ ನಾವು ಅಲ್ಲಿ.
ಹೋಗಿ ನೋಡಿ ಬರೋಣ ಸರ್. ಅಲ್ಲಿ
ಏನು ಮಾಡ್ಲಿಲ್ಲ ನೀವು ಸರ?
ಖಡಕ್ ಹಾಕ್ತಿಗೋ ಇದನ್ನು
ಕಡಕ್
ಇದು ಬಿಟುಮಿನಸ್ ರೋಡ್ ಎಲ್ಲ ಇದನ್ನ ಹಾಕತ್ತಾರ ಎಲೆಕ್ಟ್ರಿಸಿಟಿ.
ಸಾಕು ಸಾಕು. ನಾನೇ ಹೋಗ್ರಿ. ಬರೀ ವೆಸ್ಟರ್ನ್ ಸಾಕು ಉಪಯೋಗ ರೋಲರ್ ಹೊಡ್ಲಿ ಇಲ್ಲ ಆತು. ಅಲ್ಲಿ ಮುಂದೆ ಹೋಯ್ತು, ಅಲ್ಲಿ ದೊಡ್ಡ ತೆಗೈತಲ್ಲ, ಶಾಂತಿಕೇತನ ಆಯ್ತು, ದೊಡ್ಡ ತೆಗೈತಿ. ಇವೆಲ್ಲನೂ ಅಟೆಂಡ್ ಆಗ್ಬೇಕು ಎಲ್ಲನೂ.
ಕಡಕ ಎಲ್ಲ ಇದನ್ನ ಇದನ್ನ ತಂದು ಇದನ್ನ ಮಾಡ್ರಿ ಅದನ್ನ.
ಕಡೆ ಕಡೆ ಆಗ್ತದೆ, ಬೇರೆ ಕಡೆ ಆಗ್ತದೆ.
ಮೆಟ್ಲಿಂಗ್ ಹಾಕ್ಸೋಣ್ರಿ.
ಅದೇ ಅದೇ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.